ಒಂದೊಂದು ಗಿಡಕ್ಕೆ ಕನಿಷ್ಠ ಒಂದು ನೂರು ಕಾಯಿ ಕಟ್ಟಿದೆ. ನಮಸ್ತೆ, ಮಂಜುನಾಥ್ ಅಂತೇಳಿ. ಇದು ಬಿಜಾಪುರ ಜಿಲ್ಲೆ ತಾಳಿಕೋಟೆ ಹತ್ತಿರ ಬ ಸಾಲವಾಡಗಿ ತೋಟ, ನಂದೇ ಸ್ವಂತ ತೋಟ. ಇದು ಯುವ ಮಾರ್ಟ್ ಪ್ರಾಡಕ್ಟನ್ನು ನಾನು ನನ್ನ ತೋಟಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಡೆವಲಪರ್ ಒಂದು ಸಲ ಡ್ರಿಂಚಿಂಗ್ ಮಾಡಿದ್ದೀನಿ, ನಾಲ್ಕು ಸಲ Kisan King, Kisan grow growth spray ಮಾಡಿದ್ದೀನಿ. ಇವಾಗ ನೋಡಿ ಯಾವ ಥರ ಇದೆ, ನನ್ನ ಆರೋಗ್ಯವಾಗಿದೆ, ತುಂಬ ಹೆಲ್ದಿಯಾಗಿದೆ. ಒಂದೊಂದು ಗಿಡಕ್ಕೆ ಕನಿಷ್ಠ ಒಂದು ನೂರು ಕಾಯಿ ಕಟ್ಟಿದೆ. ಇನ್ನೂ ಒಂದು ಐವತ್ತರಿಂದ ನೂರು ಕಾಯಿ ಆಗೋದ್ರಲ್ಲಿದೆ. ಪ್ರತಿ ಗಿಡ ನೋಡಿ ಯಾವ ಥರ ಇದೆ. ಇವಾಗ ನೋಡಿ ಲಿಂಬೆ ಹಣ್ಣಿನ ಗಾತ್ರದಲ್ಲಿ ಸುಮಾರು ಒಂದು ನೂರು ಮರಗಳ ನೂರು ಕಾಯಿಗಳಾಗಿದೆ. ಇನ್ನೂ ಕಾಯಿ ಆಗೋದ್ರಲ್ಲಿದೆ. ನೋಡಿ ಜೇನುಹುಳ ಯಾವ ಥರ ಓಡಾಡ್ತಾ ಇದೆ ನೋಡಿ. ನೋಡಿ ಪ್ರತಿ ಗಿಡ ನೋಡಿ ಯಾವ ಥರ ಇದೆ. ಹರೆಗಳ ಹರೆಗಳ ಮೇಲೆ ನೋಡಿ ಯಾವ ಥರ ಕಾಯಿಗಳು ಕಟ್ತಾ ಇದೆ. ಇನ್ನೂ ಹೂಗಳು ಬರ್ತಾನೆ ಇದೆ. ಪ್ಯೂರ್ ಆಗಿ ಆರ್ಗ್ಯಾನಿಕ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀವಿ. ಪ್ರತಿ ಗಿಡ ನೋಡಿ ಯಾವ ಥರ ಬರ್ತಾ ಇದೆ.